ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಎರಡನೆಯ ಅವತಾರವಾದಂತಹ ನವದುರ್ಗೆಯ ಹೆಸರು ಬ್ರಹ್ಮಚಾರಿಣಿ ದೇವಿಯ ಕತೆ. ನವದುರ್ಗೆಯ ಎರಡನೇ ರೂಪವೆಂದರೆ ಬ್ರಹ್ಮಚಾರಿಣಿ. ನವರಾತ್ರಿ ಎರಡನೇ ದಿನ ಅವಳ ಆರಾಧನೆ ಮಾಡುತ್ತಾರೆ. ನವರಾತ್ರಿ ಬ್ರಹ್ಮಚಾರಿಣಿಯ ಕತೆ. ಹಿಂದಿನ ಜನ್ಮದಲ್ಲಿ ಸತೀದೇವಿ ತನ್ನ ದೇಹವನ್ನು ದಹಿಸಿಕೊಂಡ ನಂತರ ಆಕೆ ಹಿಮಾಲಯ ಪರ್ವತದ ಮನೆಯಲ್ಲಿ ಪಾರ್ವತಿಯಾಗಿ ಜನ್ಮ ಪಡೆದಳು. ಪಾರ್ವತಿ ದೇವಿಯ ಬಾಲ್ಯದಿಂದಲೇ ಮನಸ್ಸಿನಲ್ಲಿ ಒಂದು ಸಂಕಲ್ಪ, ನಾನು ಶಂಕರನನ್ನು ಪತಿಯಾಗಿ ಪಡೆಯಬೇಕು. ಈ ಉದ್ದೇಶಕ್ಕಾಗಿ ಅವಳು ಗಾಢ ತಪಸ್ಸು ಮಾಡುತ್ತಿದ್ದಳು. ಸಾವಿರಾರು ವರ್ಷಗಳ ಕಾಲ ಅವಳು ಕಠಿಣ ವ್ರತಾಚರಣೆ ಮಾಡಿದರು. ಆರಂಭದಲ್ಲಿ ಹಣ್ಣು ಹೂವಿನ ಸೇವನೆ ಮಾಡಿ ತಪಸ್ಸು ನಡೆಸಿದಳು. ನಂತರ ಬೇರೆ ಯಾವ ಆಹಾರವನ್ನು ಸೇವಿಸದೆ ಕೇವಲ ಹುಲ್ಲು ಎಲೆಗಳನ್ನು ತಿಂದು ತಪಸ್ಸು ಮಾಡಿದಳು. ಕೊನೆಗೆ ನಿರ್ಜಲ ವ್ರತದಿಂದ ಜಲವನ್ನು ಸೇವಿಸದೆ ಶಿವನನ್ನು ಸಂತೋಷಪಡಿಸಿದಳು. ಅವಳ ಈ ದೀರ್ಘ ತಪಸ್ಸಿನ ಕಾರಣದಿಂದ ಆಕೆಗೆ ಬ್ರಹ್ಮಚಾರಿಣಿ ಎಂಬ ಹೆಸರು ಬಂತು. ಅರ್ಥ, ತಪಸ್ಸಿನ ಚರ್ಯೆ ನಡೆಸುವವಳು. ಬ್ರಹ್ಮಚಾರಿಣಿ ದೇವಿಯ ರೂಪ. ಬ್ರಹ್ಮಚಾರಿಣಿ ದೇವಿ ಎರಡು ಕೈಗಳೊಂದಿಗೆ ಕಾಣುತ್ತಾಳೆ. ಬಲಗೈಯಲ್ಲಿ ಜಪಮಾಲೆ ಹಿಡಿದಿರುತ್ತಾಳೆ, ಎಡಗೈಯಲ್ಲಿ ಕಮಂಡಲ ಇರುತ್ತದೆ. ಆಕೆ ಶಾಂತ ತಪಸ್ವಿನಿ ರೂಪದಲ್ಲಿ ಪ್ರಕಾಶಿಸುತ್ತಾಳೆ. ಬ್ರಹ್ಮಚಾರಿಣಿ ದೇವಿಯ ಮಹತ್ವ. ಬ್ರಹ್ಮಚಾರಿಣಿ ದೇವಿಯ ಆರಾಧನೆ ಮಾಡುವವರಲ್ಲಿ ಧೈರ್ಯ, ತಾಳ್ಮೆ, ಜ್ಞಾನ, ಭಕ್ತಿ ವೃದ್ಧಿಸುತ್ತದೆ. ಜೀವನದಲ್ಲಿ ಎದುರಾಗುವ ಸಂಕಷ್ಟಗಳನ್ನು ಸಮಾಧಾನದಿಂದ ನಿಭಾಯಿಸುವ ಶಕ್ತಿ ದೊರಕುತ್ತದೆ. Please subscribe your YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಯೂಟ್ಯೂಬ್ ಚಾನಲನ್ನು, ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.